ಮಲೆಗಳಲ್ಲಿ ಮದುಮಗಳು 20. ವೆಂಕಟಣ್ಣನು ಊರಿಕೊಂಡಿದ್ದ ಮೊನ್ನೆಯನ್ನು ಮೆಲ್ಲಗೆ ಕೆಳಗಿಟ್ಟು, ನಿಧಾನವಾಗಿ ಕೂತು, ಕಾಲಿಗೆ ಸುತ್ತಿದ್ದ ಕಂಬಳಿಯ ಕರೆಯನ್ನು ಹಾಕಿಕೊಂಡಿದ್ದ ಸರಿಗೆ ಬಳೆಯನ್ನು ಸಾವಧಾನವಾಗಿ ಜಾರಿಸುತ್ತಾ ಹಾಂಗ್ಯಾರ, ಅವತ್ತು ಮರಸಿಗೆ ಕೂತಿದ್ದೆ, ಹೋದ ತಿಂಗಳು ಬೆಳಕಿನಾಗೆ. ಒಂದು ಮಲ ಬಂತು. ಹೊಡೆದೇಳಿದು ಹೆರಕಿಕೊಳ್ಳಾಕೆ ಹೋಗಾಕು ತೆವಳಿಕೂತ ತೆವಳಿಕೂತ ಹೋಗಾಕೆ ಸುರುಮಾಡು. ಓಟು ಓಡ್ಡಾಡಿದ್ರೂ ಸಿಕ್ಕ ಬಲ್ದು ಬಯಲು ತುಂಬಾ ಓಡ್ಯಾಡಿ ಸಾಕಾಗಿ ಹೋತು ಅಂತೀನಿ, ಹ್ಯಾಂಗ್ಯಾರ, ಹಾಳು ಮುಂದೇದಕ್ಕೆ ಮೊನ್ನೆನೆ ಸೈ ಅಂತಾ ಒಂದು ಬಡಿಕೆ ತಗೊಂಡು ಜಪ್ದೆ. ಅದರ ಕೊಡರ್ಲು ಹೊಡ್ಡು ಬಿಡು ನೋಡಿ. ಹಾಂಗಂತ ಹೆಚ್ಚಿನ ನೆತ್ತೂ ಬರ್ಲೂ ಇಲ್ಲ. ಅದೇ ಗಾಯ ದೊಡ್ಡಾಯಿತು ದೊಡ್ಡಾಯಿತು, ಕಡಿಗೆ ಕುಂಟನ ಹುಣ್ಣಿಗೆ ತಿರಿಗ್ರು. ಆ ಮೇಗೊಳ್ಳಿ ಕಣ್ಣಾ ಪಂಡಿತರು ಏನೋ ಡಿಸ್ತಿ ಮಾಡಿಕೊಡ್ತಾರೆ. ಹಾಕಿ ಕಟೀನಿ, ನೋಡೋಕು, ಹಾಂಗ್ಯಾರೆ, ಏನಾಗ್ತಿದೆ ಅಂತ. ಹಂದಿ ತಗೊಂಡು ಹೋಗ್ತೀಯೋ ಬಿಡ್ತೀಯೋ, ಬಿಸಿಲು ಏರಿಹೋತು. ಅವನ್ಯಾಕೆ ಸುಮ್ಮನೆ ಒಡ್ಡಿ ಒಳಗೆ ಕೂಡಿ ಹಾಕ್ಬೇಕು. ಬಿಟ್ಟಾರು ಬಿಡ್ತೀನಿ, ಎಂದು ಹೆಗ್ಗಡೆಯವರು ತಟಕ್ಕನೆ ಯೋಗಕ್ಷೇಮದ ಮಾತಿನಿಂದ ವ್ಯಾಪಾರಧ್ವನಿಗೆ ಧುಮುಕಿ ಬಿಟ್ಟರು. ವೆಂಕಟಣ್ಣ ಅದನ್ನು ಗಮನಿಸುವ ಗೋಜಿಗೆ ಹೋಗಲಿಲ್ಲ. ತಟಕ್ಕನೆ ತಲೆಯೆತ್ತಿ, ಆದ್ಯಾಕ ಹಾಂಗಂತೀರಿ ಮಾರಾಯ, ನಿಮ್ಮ ಹೊಲೇರ ಕೈಲೇ ಹೊರ್ಸಿಕಳ್ಳಿ, ನಾ ಹ್ಯಾಂಗೆ ಹೊತ್ತುಂಡು ಹೋಗ್ಲಿ ಎಂದು ಮೆಲ್ಲನೆ ಎದ್ದು ಹಂದಿಯೊಡ್ಡಿಯ ಕಡೆಗೆ ಮೆಲ್ಲಗೆ ಸರಿದನು. ಹೆಗ್ಗಡೆಯವರೂ ಎದ್ದು ಅತ್ತ ಕಡೆ ಸರಿಯುತ್ತಾ, ನೀ ಒಳ್ಳೆ ಗಿರಾಸ್ತ್ರ. ಮಳೆ ಬಂದ್ ಹದಾ ಆಗ್ಯಾದೆ. ಇವತ್ತು ಆರು ಕಟ್ಟಾಕೆ ಹೇಳಿ ಕಳ್ಳನಿ. ಇವತ್ತೆಲ್ಲಿ ಸಿಗ್ತಾರೆ ನಮ್ಮ ಹೊಲೇರು? ಅಯ್ಯಯ್ಯೋ, ಅಷ್ಟೊಂದು ಉಪಕಾರ ಮಾಡಿ. ನಿಮ್ಮ ದಮ್ಮಯ್ಯ ಅಂತೀನಿ. ಸಿಗಾದಾದ್ರೂ ಮಧ್ಯಾಹ್ನದ ಮ್ಯಾಲೆ ಸೈ. ಹಾಂಗಾದ್ರೆ ಹಂಗೇನೆ. ಹೆಗ್ಗಡೆಯವರು ಸ್ವಲ್ಪ ಉದಾಸೀನದ ಧ್ವನಿಯಿಂದ, ಮಾರಾಯ ನಮ್ಮ ಮನೆ ಕಪ್ಪು ಹೇಳಿದ್ರೆ ತೀರದು, ಹುಡುಗಿ ಒಂದೇ ನೀರು ಹೊತ್ತು ಅಡಿಗೆ ಮಾಡಬೇಕಾಗ್ಯದೆ. ಯಾಕೆ, ಮಂಜಮ್ಮನ ಅತ್ತಿಗೆ ಇಲ್ಲೇನು? ಅದೇ, ಹೊರಗೆ ಕೂತದೆ. ಸಣ್ಣ ಮನೆ ಶಂಕರಪ್ಪ ಹೇಳಿ ಕಳ್ಳಿದ್ದ, ಹೋಗಿ ಬರ್ತೀನಿ, ಎಂದು ವೆಂಕಟಣ್ಣ ಅತ್ತೆ ಕಡೆ ನೋಡಿದಾಗ ಮಿಂದು ಬಂದ ಶಂಕರಪ್ಪ ಹೆಗ್ಗಡೆ ಅಂಗಳದಲ್ಲಿದ್ದ ತುಳಸಿಗೆ ನೀರು ಹಾಕಿ ಪ್ರದಕ್ಷಿಣೆ ಮಾಡುತ್ತಿದ್ದುದು ಕಣ್ಣಿಗೆ ಬಿತ್ತು. ಅದನ್ನು ನೋಡಿದ ದೊಡ್ಡ ಹೆಗ್ಗಡೆಯವರು ವ್ಯಂಗ್ಯಹಾಸ್ಯದಿಂದಲೆಂಬಂತೆ, ಓಹೋ ನಮ್ಮ ಬಿರಾಂಬರ ಮಡಿಪೂಜೆ ಆಗ್ತಾ ಇದೆ ಎಂದರು. ಹಾಂಗ್ಯಾರ ಮಜ್ಜಾನ ಕಳ್ಳಕೊಡ್ತೀರಪ್ಪ. ಹೋಗಿ, ಈಗ್ಗೆ ತಗೊಂಡು ಹೋಗಿ ಬಿಡಪ್ಪ. ಹಾಂಗಾದ್ರೆ ಹಂಗೆ, ನಂಗೇನಂತೆ. ದುಡ್ಡು ತಂದೀಯೇನು? ಈಗ ಕೈಲಿಲ್ಲ, ಲೆಕ್ಕಕ್ಕೆ ಬರ್ಕೊಂಡು ಬಿಡಿ. ಅದು ಮಾತ್ರ ಆಗಾದಿಲ್ಲ. ನೀನು ಕೊಡಾದೆ ಇನ್ನೂ ಕೊಟ್ಟಿಲ್ಲ, ಸುಮಾರು ಹಣ ಬಾಕಿ ಇದೆ. ಮತ್ತೂ ಲೆಕ್ಕಕ್ಕೆ ಬರ್ಕೊಳ್ಳಿ ಅಂದ್ರೆ. ಸುಬ್ಬಣ್ಣ ಹೆಗ್ಗಡೆಯವರ ಮಾತು ಬಿರುಸಾಗತೊಡಗಿತು. ಈಗ ಎಲ್ಲಿಂದ ತರ್ಲಿ, ನೀವೇ ಹೇಳಿ. ಎಲ್ಲಿಂದ? ಶಂಕರಪ್ಪನ್ನೇ ಕೇಳು. ಅವನಿಗೆ ಬೆಟ್ಟಳ್ಳಿ ಗೌಡ್ರ ಪತ್ರ ಸಾಲ ಆಗ್ಯಾದೆ. ನನಗೆಲ್ಲಿಂದ ಕೊಟ್ಟಾನು? ಮನೆಗೆ ಹೆಂಚು ಹಾಕಿಸ್ತಾ ಕೂತ್ರ ಸಾಲ ಆಗ್ಲ ಬಿಡದೇನು? ಹೋಗ್ತಿ ನಂಗ್ಯಾಕೆ ಆ ಇಚಾರ? ನೀವೇನು ಕೆಟ್ಟದ್ದಕ್ಕೆ ಹೇಳೀರೇನು? ವಿಶ್ವಂದರು ಅವನಿಗೆ ಚಿಕ್ಕಪ್ಪ, ನೀವಲ್ಲದೆ ಇನ್ಯಾರು ಹೇಳೋಕು? ಹೇಳ್ತೀನಿ ನೋಡು, ಎಂಕ್ರಣ್ಣ, ನೀನು ಹಳಬ ನಾನು ಹಳದ. ಸೈ ಸೈ ನಾನೆಂಥ ಹಳು, ನಿಮ್ಮ ವಯಸ್ಸಿನವರು ಈ ಪರಾಂತದಾಗೆ ಯಾರೂ ಇಲ್ಲ. ನಮ್ಮ ಕಲ್ಲೂರು ದೋಯಿಸಲು ಒಬ್ಬರನ್ನ ಬಿಟ್ರೆ ನಿಮ್ಮಷ್ಟು ಹಳಬರು ಮತ್ಯಾರೂ ಇಲ್ಲ.
ಹೆಗ್ಗಡೆಯವರು ಇದ್ದಕ್ಕಿದ್ದ ಹಾಗೆ ಕೂಗಿ ಕರೆಯತೊಡಗಿದರು. ಕೊಟ್ಟಿಗೆ ಕೆಲಸದಲ್ಲಿದ್ದ ಹೂವಿ ಕೈಕಾಲ್ ಸೆಗಣಿಯಾಗಿ ಬೇಗ ಬೇಗ ಬಂದಳು. ನಿನ್ನ ಗಂಟಲು ಕಟ್ಟಿ ಹೋಗ, ಓಕ್ಕೊಳ್ಳಬಾರದೇನೆ ಎಂದು ಭರ್ತೃನೆ ಮಾಡಿ, ಹೆಗ್ಗಡೆಯವರು, ಅಲ್ಲಿ ಓಡಿ ಹೋಗು, ನಮ್ಮ ತಿಮ್ಮಗೆ ಹೇಳು ಯಾರಾದ್ರೂ ಇಬ್ರು ಹೊಲೇರನ್ನ ಕಳ್ಳಬೇಕಂತೆ ಅಂತ. ಹಾಂಗಾರ, ನಾನೀಗ ಬಂದು ಬಿಡ್ತೀನಿ ಎಂದು ಹೇಳಿ ಹೂವಳ್ಳಿ ವೆಂಕಟಣ್ಣ ತೇಪೆ ಹಾಕಿದ ತನ್ನ ದಗಲೆಯನ್ನು ಸರಿಮಾಡಿಕೊಂಡು, ಮುನ್ನೆಯೂರಿ. ಮಲೆಗಳಲ್ಲಿ ಮದುಮಗಳು 21. ಶೀಘ್ರದಲ್ಲೇ ಮುಂದುವರಿಸಲಾಗುವುದು.